ರೈತರೇ, capsicum ಬೆಳೆಯುವಾಗ ರೈತರಿಗೆ ಉಂಟಾಗುವ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು Ardour Seeds ತಯಾರಿಸಿದೆ ಒಂದು ಉತ್ತಮ ಗುಣಮಟ್ಟದ ತಳಿ. ಅದು ಯಾವುದಂದ್ರೆ ಆರ್ಯಾ capsicum. ಇದರ ವೈಶಿಷ್ಟ್ಯಗಳು ಹೇಳಬೇಕಂದ್ರೆ ಈ capsicum ಕಾಣುವುದಕ್ಕೆ ಆಕರ್ಷಕ ಹಸಿರು ಬಣ್ಣದಲ್ಲಿದ್ದು ಸಂಪೂರ್ಣವಾಗಿ ಹಣ್ಣಾದಾಗ ಆಕರ್ಷಕ ಕೆಂಪು ಬಣ್ಣ ಪಡೆಯುತ್ತದೆ. ಜೊತೆಗೆ ಹದಿನೈದರಿಂದ ಹದಿನೇಳು ಸೆಂಟಿಮೀಟರ್ವರೆಗೆ ಉದ್ದ ಹಾಗೂ ಮಧ್ಯಮ ತೀಕ್ಷ್ಣತೆಯಿಂದ ಗ್ರಾಹಕರ ಮೊದಲ ಆಯ್ಕೆಯಾಗಿರುವ ತಳಿಯಾಗಿದೆ. ಆರ್ಯಾ capsicum ಕೇವಲ ಅರವತ್ತರಿಂದ ಅರವತ್ತೈದು ದಿನಗಳಲ್ಲಿ ಕೊಯ್ಲಿಗೆ ಸಿದ್ಧವಾಗುತ್ತದೆ. ಆದ್ದರಿಂದ ರೈತರಿಗೆ ಸಮಯಕ್ಕೆ ಸರಿಯಾಗಿ ಆದಾಯ ಸಿಗುತ್ತದೆ. ಈ capsicum ಸಾಮಾನ್ಯ ಹವಾಮಾನದಲ್ಲೂ ಹಾಗೂ ಮಧ್ಯಮದಿಂದ ಭಾರೀ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳೆಯಬಹುದು. ದೂರ ಸಾಕಾಣಿಕೆಗೆ ಅತ್ಯುತ್ತಮ ತಳಿಯಾಗಿದ್ದು ಮಾರುಕಟ್ಟೆಯಲ್ಲಿ ಹೆಚ್ಚು ದಿನ ಉಳಿಯುವ ಗುಣದಿಂದ ರೈತರಿಗೆ ಹೆಚ್ಚಿನ ಬೆಲೆ ದೊರೆಯುತ್ತಿದೆ. ಇದರ ಉದ್ದ ಎಂಟರಿಂದ ಹತ್ತು ಸೆಂಟಿಮೀಟರ್ ಆಗಿದ್ದು ತೂಕ ತೊಂಬತ್ತರಿಂದ ನೂರು ಗ್ರಾಂವರೆಗೆ ಬರುತ್ತದೆ. ಹಾಗಾಗಿ ಆರ್ಯಾ capsicum ಅಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ತೂಕದ ಹಣ್ಣು ನೀಡುವ ತಳಿ. ಹೀಗಾಗಿ ರೈತ ಮಿತ್ರರೇ, ನಿಮಗಾಗಿ ನೀಡಿರುವ ಈ ಮಾಹಿತಿ ಹೇಗಿತ್ತು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಇಂಥ ಹೊಸ ಹೊಸ ವಿಡಿಯೋಸ್ಗಳನ್ನು ನೋಡಲು ಈಗಲೇ Ardour Seeds ಅನ್ನು ಫಾಲೋ ಮಾಡಿ.